100 ದಿನಗಳ ಕಾಲ ಕಾಯಬೇಕಿಲ್ಲ. ಒಂದು ಫಿನಾಲೆ ನಡೆಯಲಿದೆ. ಗುಂಪು ಗುಂಪಾಗಿಯೂ ಎಲಿಮಿನೇಟ್ ಆಗಬಹುದು.
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season 12ಕ್ಕೆ ಭರ್ಜರಿ ಅಥವಾ ಗ್ರ್ಯಾಂಡ್ ಎಂಟ್ರಿ ಸಿಕ್ಕ ಬೆನ್ನಲ್ಲೇ ಮೊದಲನೇ ದಿನ ನಿನ್ನೆ ಕರಾವಳಿಯ ಕೋರಿ ರಕ್ಷಿತಾ ಶೆಟ್ಟಿಯವರನ್ನು ಮನೆಯಿಂದ ಎಲಿಮಿನೇಟ್ ಮಾಡಿ ಹೊರಗೆ ಕಳಿಸಲಾಯಿತು. ಹಾಗಾಗಿ ಇದೀಗ ಮನೆಯಲ್ಲಿ ಉಳಿದಿರುವ ಸ್ಪರ್ಧಿಗಳ ಸಂಖ್ಯೆ ಬರೋಬ್ಬರಿ 18. ಇದೀಗ Bigg Boss team Bigg Boss ಮತ್ತೊಂದು ಎಚ್ಚರಿಕೆಯ ಗಂಟೆಯನ್ನು ಕೊಟ್ಟಿದೆ. ಅದೇನೆಂದರೆ, ಬಿಗ್ ಬಾಸ್ ವಿನ್ನರನ್ನು ನೋಡಲಿಕ್ಕೆ ನೀವು 100 ದಿನ ಕಾಯಬೇಕೆಂದಿಲ್ಲ, ಕೇವಲ 3 ದಿನದಲ್ಲಿ ಒಂದು ಫೈನಲ್ ಆಗುತ್ತೆ, ಆ ಫೈನಲ್ನಲ್ಲಿ ಒಬ್ಬರು ವಿಜೇತರಾಗ್ತಾರೆ ಅನ್ನುವಂಥ ಒಂದು ಸ್ಟೇಟ್ಮೆಂಟನ್ನು, ಒಂದು ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದೆ. ಜೊತೆಗೆ ಯಾರು ಬೇಕಾದರೂ ಯಾವಾಗ ಬೇಕಾದರೂ ಎಲಿಮಿನೇಷನ್ ಆಗ್ಬೋದು, ಒಬ್ಬರು ಹೋಗ್ಬೋದು ಅಥವಾ ಇಬ್ಬರು ಹೋಗ್ಬೋದು ಅಥವಾ ಗುಂಪು ಗುಂಪಾಗಿ ಎಲಿಮಿನೇಷನ್ ಆಗ್ಬೋದು ಎನ್ನುವಂಥ ಎಚ್ಚರಿಕೆಯ ಕರೆ ಗಂಟೆಯನ್ನು ಕೊಟ್ಟಿದ್ದನ್ನು ನೋಡ್ತಾ ಇದ್ದರೆ ಎಲ್ಲೋ ಒಂದು ಕಡೆ 19 ಕಂಟೆಸ್ಟೆಂಟ್ಗಳ ಪೈಕಿ ಕೇವಲ 1 ಅಥವಾ 2 ಕಂಟೆಸ್ಟೆಂಟ್ಗಳನ್ನು ಇಟ್ಟುಕೊಂಡು ಮಿಕ್ಕ 15-16 ಕಂಟೆಸ್ಟೆಂಟ್ಗಳನ್ನು ಎಲಿಮಿನೇಟ್ ಮಾಡಿ ಮತ್ತೆ ಹೊಸ ಕಂಟೆಸ್ಟೆಂಟ್ಗಳನ್ನು, ಅಂದರೆ ಹೊಸ ಸ್ಪರ್ಧಿಗಳನ್ನು ಬಿಗ್ ಬಾಸ್ ಮನೆಯೊಳಗೆ ಬಿಟ್ಟು ಕೊಡುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಈಗ ಇರುವಂಥ 18 ಸ್ಪರ್ಧಿಗಳ ಪೈಕಿ ಕೇವಲ 3ರಿಂದ 4 ಸ್ಪರ್ಧಿಗಳು ಮಾತ್ರ ಉಳಿತಾರೆ. ಯಾಕಂದರೆ ಲಾಸ್ಟ್ ಟೈಮ್ ಕೂಡ ಒಂದು OTT show ಆಗಿತ್ತು, ಅಲ್ಲೂ ಕೂಡ ಒಂದು 4 ಜನರನ್ನು ನಮ್ಮ TV ಶೋಗೆ ತಂದು ಕೊಟ್ಟಿದ್ರು. ಹಾಗೆ ಅದೇ ರೀತಿಯಲ್ಲಿ ಈಗ ಇರುವಂಥ 19 ಕಂಟೆಸ್ಟೆಂಟ್ಗಳ ಪೈಕಿ ಒಬ್ಬರು ಮಾತ್ರ ಹೊರಗಡೆ ಹೋಗಿದ್ದಾರೆ. ಅಂದರೆ ಮೊದಲನೇ ದಿನವೇ ವಿತೌಟ್ ಅ ರೀಸನ್ ಅವರನ್ನು ಯಾಕೆ ಹೊರಗೆ ಹಾಕಲಾಯಿತು ಎನ್ನುವುದು ಕೂಡ ಅದು ನಿಗೂಢ ದಂತಕಥೆ ಆಗಿಬಿಟ್ಟಿದೆ. ಅಂಥ ಒಂದು ಕಾಲದಲ್ಲಿ ಮತ್ತೆ ಸ್ಪರ್ಧಿಗಳು ಹೊರಗೆ ಹೋಗ್ತಾರೆ, ಮತ್ತೆ ಸ್ಪರ್ಧಿಗಳು ಎಲಿಮಿನೇಟ್ ಆಗ್ತಾರೆ, ಒಬ್ಬರು ಹೋಗ್ತಾರೆ ಅಥವಾ ಇಬ್ಬರು ಹೋಗ್ಬೋದು, ಗುಂಪು ಗುಂಪಾಗಿ ಹೋಗ್ತಾರೆ ಎನ್ನುವಂಥ ಒಂದು ಬಿಗ್ ಬಾಸ್ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಈಗ ದೊಡ್ಡ ತಲೆನೋವಾಗಿ ಸ್ಪರ್ಧಿಗಳಿಗೆ ಗಾಬರಿ ಹುಟ್ಟಿಸುವಂತೆ ಮಾಡಿದೆ. ನಮಗೆ ಲೆಕ್ಕಾಚಾರ ಸಿಕ್ಕ ಪ್ರಕಾರ ಅಥವಾ ನಮ್ಮ ಒಂದು ಊಹೆಯ ಪ್ರಕಾರ ಕೇವಲ ಒಂದು 6ರಿಂದ 7 ಸ್ಪರ್ಧಿಗಳನ್ನು ಇಟ್ಕೊಂಡು ಮೂರನೇ ವಾರಕ್ಕೆ ಇಟ್ಕೊಂಡು ಮತ್ತೆ ಹೊಸ ಸ್ಪರ್ಧಿಗಳನ್ನು, ಹೊಸ ಹೊಸ ಕ್ಷೇತ್ರದಲ್ಲಿ ಹೆಸರು ಮಾಡಿದವರನ್ನ ಅಥವಾ ಬೇರೆ ಬೇರೆ ಸ್ಪರ್ಧಿಗಳನ್ನು ಮತ್ತೆ ಬಿಗ್ ಬಾಸ್ ಮನೆಯೊಳಗೆ ಕೂಡಾಕಿ ಅಲ್ಲಿಂದ ಮೂರನೇ ವಾರದಿಂದ ಒಂದು ಅತ್ಯಂತ ದೊಡ್ಡದಾದ ಸ್ಪರ್ಧೆ ಅಥವಾ ನಿಜವಾದ ಬಿಗ್ ಬಾಸ್ ಮೂರನೇ ವಾರದ ನಂತರ ಶುರುವಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತದೆ. ಹಾಗಾಗಿ ಇವತ್ತು ಬಿಗ್ ಬಾಸ್ ಒಂದು ಎಚ್ಚರಿಕೆಯ ಕರೆಗಂಟೆಯನ್ನು ಕೊಟ್ಟಿದೆ. ನಿನ್ನೆ ಬಿಗ್ ಬಾಸ್ ಎಲಿಮಿನೇಷನ್ ಆದ ನಂತರ ಎಲ್ಲರಿಗೂ ಬಿಗ್ ಬಾಸ್ ಮೇಲೆ ಒಂದು ಸ್ವಲ್ಪ ಬೇಸರ ಇತ್ತು, ಯಾಕೆ ಹೀಗೆ ಮಾಡಿದ್ರು, without a reason okay task ಆಡಿದ್ರೆ ಒಂದು ವಾರನೂ ಟೈಮ್ ಕೊಡದೆ ಯಾಕೆ ಅವರನ್ನು ಒಂದು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಮಾಡಿದ್ರು ಎನ್ನುವಂಥ ಒಂದು ಕೊರಗು ಅಥವಾ ಕೋಪ ಇತ್ತು. ಆದರೆ ಕೆಲವರು ಹೇಳ್ತಾರೆ ಇಲ್ಲ, ಅವರನ್ನ ಸೀಕ್ರೆಟ್ ರೂಮ್ನಲ್ಲಿ ಇಟ್ಟಿದ್ದಾರೆ ಅನ್ನುವಂಥ ಮಾತು ಕೂಡ ಹೇಳ್ತಾ ಇದ್ದಾರೆ, ಅಥವಾ 3 ವಾರದ ನಂತರ ಮತ್ತೆ ಅವರು ಬರುವಂಥ ಚಾನ್ಸ್ ಕೂಡ ಇದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತದೆ. ಇವೆಲ್ಲದರ ನಡುವೆ ಇದೀಗ ಬಿಗ್ ಬಾಸ್ ಹೇಳಿದ ಪ್ರಕಾರ 2 ಫೈನಲ್ ಇರುತ್ತೆ, ಒಂದು ಫೈನಲ್ ಮೂರನೇ ವಾರಕ್ಕಿರುತ್ತೆ, ಒಂದು ಫೈನಲ್ ಕೊನೆಯಲ್ಲಿ ಇರುತ್ತೆ. ಹಾಗಾಗಿ ಒಂದು ಫೈನಲ್, ಫಸ್ಟ್ ಫೈನಲ್ ಇದೆಯಲ್ಲ, ಅಲ್ಲಿ ಕೇವಲ 4ರಿಂದ 5 ಜನರನ್ನ ಇಟ್ಕೊಂಡು ಮಿಕ್ಕ ಎಲ್ಲ ಸ್ಪರ್ಧಿಗಳನ್ನ ಮನೆಗೆ ಕಳಿಸಿ ಮತ್ತೆ ಹೊಸ ಸ್ಪರ್ಧಿಗಳನ್ನ ರೂಮ್ ಒಳಗೆ ಬಿಟ್ಕೊಳ್ಳುವಂಥ, ರೂಮ್ ಒಳಗೆ ಕಾಲಿಡುವಂತೆ ಮಾಡುವಂಥ ಎಲ್ಲ ಲಕ್ಷಣಗಳು ಕೂಡ ಬಿಗ್ ಬಾಸ್ನಿಂದ ಕಂಡು ಬರ್ತದೆ. ನೋಡಿ, ಹೇಳಿ ಕೇಳಿ ಬಿಗ್ ಬಾಸ್ 11 ಸೀಸನ್ ಮುಗಿದಿದೆ, ಇದು 12. ಎಲ್ಲರಿಗೂ ಒಂಥರ ರೂಢಿಯಾಗಿದೆ. ಮೊದಲನೇ ವಾರದಲ್ಲಿ ಟಾಸ್ಕ್ ಆಗುತ್ತೆ, ಒಂದೆರಡು ದಿನ ಗ್ಯಾಪ್ ಬಿಡ್ತಾರೆ, ಎರಡನೇ ವಾರಕ್ಕೆ ಟಾಸ್ಕ್ ಸ್ಟಾರ್ಟ್ ಆಗುತ್ತೆ, ಮೂರನೇ ದಿನ ಫೋಟೋಗಳನ್ನ ಸುಡೋದು, ನಾಲ್ಕನೇ ದಿನ ಕಬಡ್ಡಿ ಆಡಿಸೋದು, ಐದನೇ ದಿನ ಆ ಸ್ವಿಮ್ಮಿಂಗ್ ಪೂಲ್ ಬಿಡೋದು, ಅವು ಏಳನೇ ವಾರದಲ್ಲಿ ಮತ್ತೊಂದು ಥರ ಟಾಸ್ಕು, ಎಂಟನೇ ವಾರದಲ್ಲಿ ಮನೆಯವರನ್ನು ಕರೆಸೋದು, ಹೀಗೆ ಆ ಬಿಗ್ ಬಾಸ್ ಅಂದ ಕೂಡಲೇ ಇದೊಂಥರ ಸೀರೀಸ್ ಆಫ್ ಎಕ್ಸರ್ಸೈಸ್ ಅಂತಾರಲ್ಲ, ಎಲ್ಲರಿಗೂ ಕೂಡ ಗೊತ್ತಾಗ್ಬಿಟ್ಟಿದೆ ಬಿಗ್ ಬಾಸ್ನಲ್ಲಿ ಇದೇ ಆಗುತ್ತೆ, ಹೀಗೆ ಟಾಸ್ಕ್ ಮಾಡಿಸ್ತಾರೆ, ಇದೇ ಮಾಡ್ತಾರೆ, ಹೀಗೆ ಮಾಡ್ತಾರೆ ಅನ್ನುವಂಥ ಎಲ್ಲವೂ ಕೂಡ ಗೊತ್ತಿದೆ. ಹಾಗಾಗಿ ಈ ಸಲ ಏನಾದರೂ ಒಂದು ಹೊಸ ಟ್ವಿಸ್ಟ್ ಮಾಡಬೇಕು, ಏನಾದರೂ ಒಂಥರ ಡಿಫ್ರೆಂಟ್ ಮಾಡಬೇಕು, ಟಾಸ್ಕ್ ಜೊತೆಗೆ ಮೈಂಡ್ಗೆ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಬಿಗ್ ಬಾಸ್ ತಂಡ ಮೊದಲು ಹೇಳಿತ್ತು. ಈ ಸಲದ ಬಿಗ್ ಬಾಸ್ ಅಂದರೆ ಅದು ಒಂಥರ ದೊಡ್ಡ ಟ್ವಿಸ್ಟ್ ಅನ್ನುವಂಥ ಮಾತನ್ನು ಕೂಡ ಹೇಳಿತ್ತು. ಹಾಗಾಗಿ ಈಗ ಬಿಗ್ ಬಾಸ್ ಇವತ್ತು ಹಂಚಿಕೊಂಡಂಥ ಪ್ರೊಮೋ ಪ್ರಕಾರ ಅಥವಾ ಬಿಗ್ ಬಾಸ್ ಹೇಳಿದಂಥ ಮಾತಿನ ಪ್ರಕಾರ ಎಲ್ಲೋ ಒಂದು ಕಡೆ ಮೂರನೇ ವಾರಕ್ಕೆ ಒಂದು ಫೈನಲ್ ಆಗುತ್ತೆ. ಆ ಫೈನಲ್ನಲ್ಲಿ ಕೇವಲ 5ರಿಂದ 6 ಜನನೋ ಅಥವಾ ಮ್ಯಾಕ್ಸಿಮಮ್ 7ರಿಂದ 8 ಜನನ ಇಟ್ಕೊಂಡು, 8 ಸ್ಪರ್ಧಿಗಳನ್ನ ಇಟ್ಕೊಂಡು ಮಿಕ್ಕ ಎಲ್ಲ ಸ್ಪರ್ಧಿಗಳನ್ನ ಮನೆಗೆ ಕಳಿಸಿ, ಅದಾದ ನಂತರ ಮತ್ತೆ ಹೊಸ ಸ್ಪರ್ಧಿಗಳನ್ನ ಬೇರೆ ಬೇರೆ ಥರದಲ್ಲಿ ಬೇರೆ ಬೇರೆ ಕ್ಷೇತ್ರದ ಹೆಸರು ಮಾಡಿದಂಥ ಸ್ಪರ್ಧಿಗಳನ್ನ, ಜಸ್ಟ್ ಲೈಕ್ ಲಾಸ್ಟ್ ಟೈಮ್ ಕೂಡ ಹನುಮಂತು ಕೂಡ ನಾಲ್ಕನೇ ವಾರಕ್ಕೆ ಎಂಟ್ರಿ ಕೊಟ್ಟರು. ಯಾವಾಗ ಜಗದೀಶ್ ಮನೆಯಿಂದ ಹೊರಗೆ ಹೋಗ್ತಾರಲ್ಲ, ಅದಾದ ನಂತರ ಹನುಮಂತ್ ಅವರು ಎಂಟ್ರಿ ಕೊಟ್ಟಿದ್ರು, ಅವರು ಕೂಡ ವಿನ್ ಆಗಿದ್ರು. ಹೀಗೆ ಈ ಸಲ ಕೂಡ ಮೂರನೇ ವಾರದ ನಂತರ ಹೊಸ ಹೊಸ ಸ್ಪರ್ಧಿಗಳು ವಿವಿಧ ಕ್ಷೇತ್ರದ ಹೆಸರು ಮಾಡಿದಂಥವ್ರು ಬರುವಂಥ ಎಲ್ಲ ಲಕ್ಷಣ ಕೊಂಡು ಬರ್ತದೆ. ಯಾಕಂದ್ರೆ ಇಲ್ಲಿರುವಂಥ 19 ಸ್ಪರ್ಧಿಗಳ ಪೈಕಿ ಅಥವಾ 18 ಸ್ಪರ್ಧಿಗಳ ಪೈಕಿ ಯಾರು ಅಂತ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ ಕೂಡ ಇದೀಗ ಕುತೂಹಲದ ಪ್ರಶ್ನೆಯಾಗಿದೆ. ಚಂದ್ರಪ್ರಭಾ ಮತ್ತು ಗಿಲ್ಲಿ ನಟ ಅವರನ್ನು ಬಿಟ್ಟು ಯಾರು ಎಂಟರ್ಟೈನ್ಮೆಂಟ್ ಕಡೆ ಜಾಸ್ತಿ ಒಲವು ತೋರಿಸ್ತಾರೆ ಅನ್ನೋದು ಕೂಡ ಈಗ ದೊಡ್ಡ ಕುತೂಹಲದ ಪ್ರಶ್ನೆಯಾಗಿದೆ. ಹಾಗಾಗಿ ಈ ಸಲ ಒಂದು ಸೀಸನ್ ಅಂದರೆ ಬಿಗ್ ಬಾಸ್ ಫೈನಲ್ ಮೂರನೇ ವಾರಕ್ಕೆ ಮುಕ್ತಾಯವಾಗುತ್ತೆ, ಮತ್ತೆ ಹೊಸ ಸೀಸನ್ ಸ್ಟಾರ್ಟ್ ಆಗುತ್ತೆ, ಮತ್ತು ಹೊಸಬರು ಬರ್ತಾರೆ ಅನ್ನೋದು ಕೂಡ ಇದೀಗ ಬಿಗ್ ಬಾಸ್ ಹೇಳಿದ ಒಂದು ಮಾತಿನಿಂದ ಕೂಡ ನಾವು ಲೆಕ್ಕಾಚಾರ ಹಾಕ್ಬೋದಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.